ರಾತ್ರಿ ಒಂದು ಸುಮಾರು 2:30 ಗಂಟೆ ಆಗಿರ್ಬೋದು. ಮನೆದ ಬಾಗಿಲು ಬಡಿತಾ ಉಂಟು.
ಜಸ್ಟ್ ಇಮ್ಯಾಜಿನ್, ಯಾವುದೇ ಹೈಪ್ ಇಲ್ಲದೆ ಬಂದಂತಹ ಒಂದು ಸಿನಿಮಾ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇರುತ್ತೆ. ಈ ಸಿನಿಮಾದಲ್ಲಿ ಏನಪ್ಪ ಇದೆ ಅಂತದ್ದು ಅಂತ ಅಂದ್ಕೊಂಡು ಸರಿ ನೋಡೇ ಬಿಡೋಣ ಅಂತ ಟಿಕೆಟ್ ಬುಕ್ ಮಾಡಕ್ ನೋಡಿದ್ರೆ ಟಿಕೆಟೇ ಸಿಗಲ್ಲ. ಮೇ ಬಿ ಶೋ ಕಮ್ಮಿ ಇರ್ಬೋದು, ಅದಕ್ಕೆ ಸಿಗ್ತಾ ಇಲ್ಲ ಅಂತ ಅನ್ಕೋತೀರಿ. ಆದ್ರೆ ಶೋನೂ ಸಿಕ್ಕಾಪಟ್ಟೆ ಇದೆ, ಟಿಕೆಟ್ ಮಾತ್ರ ಸಿಗ್ತಿಲ್ಲ ಅಂತ ಗೊತ್ತಾದ್ರೆ ನಿಮ್ ರಿಯಾಕ್ಷನ್ ಹೇಗಿರುತ್ತೆ ಹೇಳಿ? ನಿಮ್ ತಲೆಯಲ್ಲಿ ಈಗ ಯಾವ ಯೋಚನೆ ಹೋಗ್ತಾ ಇದೆಯೋ ಅದೇ ಯೋಚನೆ ನನ್ನ ತಲೆಗೂ ಬಂದಿತ್ತು. ಹೌದು, ಟಿಕೆಟ್ ಇಲ್ಲದೆ ಕಷ್ಟಪಟ್ಟು ಬೆಂಗಳೂರಲ್ಲಿ 16 ಕಿಲೋಮೀಟರ್ ದೂರ ಹೋಗಿ ನೋಡ್ಕೊಂಡು ಬಂದಿರುವಂತಹ ಮೂವಿ ಈ su from so. ಇಂದಿನ ವಿಡಿಯೋದಲ್ಲಿ su from so ಚಿತ್ರ ಗೆಲ್ಲಲು ಕಾರಣವಾದಂತಹ 5 ಅಂಶಗಳ ಬಗ್ಗೆ ಮಾತಾಡೋಣ. ಯಾಕೆಂದ್ರೆ ಈಗಾಗಲೇ ತುಂಬಾ ಜನದ ರಿವ್ಯೂ ಎಲ್ಲ ಹಾಕಿದ್ದಾರೆ. ಹಾಗಾಗಿ ನಿಮಗೆ ಗೊತ್ತಿಲ್ಲದಿರುವಂತಹ ಒಂದು 5 ವಿಷಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಈ ಚಿತ್ರದಲ್ಲಿ ಏನೇನು ಚೆನ್ನಾಗಿದೆ ಅಂತ. ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಈ ಚಿತ್ರ ಗೆಲ್ಲೋದಕ್ಕೆ ಪ್ರಮುಖವಾದಂತಹ ಕಾರಣ ಏನು ಅಂತ ನೋಡಿದ್ರೆ ಒಂದು ಭಾಷೆ ಅಂತ ಹೇಳ್ಬೋದು. JP Thuminadu ನಿರ್ದೇಶನದಲ್ಲಿ ಸುಂದರವಾಗಿ ಮೂಡಿ ಬಂದಿರುವಂತಹ ಚಿತ್ರ ನೋಡುಗರನ್ನ ಸೆಳೆದುಕೊಳ್ಳುವಲ್ಲಿ 200% ಯಶಸ್ವಿಯಾಗಿದೆ ಅಂತ ಹೇಳ್ಬೋದು. ದಕ್ಷಿಣ ಕರ್ನಾಟಕದ ಅಥವಾ ದಕ್ಷಿಣ ಕನ್ನಡದ ಭಾಷಾ ಸೊಗಡಿನಲ್ಲಿ ಮೂಡಿ ಬಂದಿರುವಂತಹ ಈ ಚಿತ್ರ ನಿಮಗೆ ಎಲ್ಲೂ ಕೂಡ ಸ್ವಲ್ಪನೂ ಬೋರ್ ಹೊಡ್ಸಲ್ಲ. ಸಾಕಷ್ಟು ಆಯಾಮದಲ್ಲಿ ಈ ಚಿತ್ರ ಕನ್ನಡದ ಇತರ ಕಾಮಿಡಿ ಚಿತ್ರಗಳಿಗಿಂತ ಭಿನ್ನವಾಗಿ ನಿಲ್ಲುತ್ತೆ. ಅದರಲ್ಲಿ ಒಂದು ನೋ ಡಬಲ್ ಮೀನಿಂಗ್ ಕಾಮಿಡಿಗಳು. ಇದೊಂದು ಶುದ್ಧವಾದಂತಹ ಹಾಸ್ಯ ಮಿಶ್ರಿತ ಚಿತ್ರ, ಎಮೋಷನಲ್ ಹಾರರ್ ಡ್ರಾಮಾ ಅಂತಾನೂ ಕೂಡ ಹೇಳ್ಬೋದು. ಇವೆಲ್ಲದಕ್ಕೂ ಚಿತ್ರದಲ್ಲಿ ಬಳಸಲಾಗಿರುವಂತಹ ದಕ್ಷಿಣ ಕನ್ನಡದ ಭಾಷೆ ಬಹುದೊಡ್ಡ ಪಾಲನ್ನ ಹೊಂದಿದೆ. ಈ ಚಿತ್ರದಲ್ಲಿ ನಮಗೆ ಇಷ್ಟವಾಗಿರುವಂತಹ ಎರಡನೇ ವಿಷಯ ಯಾವುದು ಅಂದ್ರೆ ರಿಲೇಟಿವಿಟಿ ಅಂತ ಹೇಳ್ಬೋದು. ರಿಲೇಟಿವಿಟಿ ಅಂತ ಒಂದು ಹೆಸರಲ್ಲಿ ನಾನು ನಿಮಗೆ ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಚಿತ್ರದಲ್ಲಿ ಏನೇ ಒಂದು ಸನ್ನಿವೇಶಗಳು ನಡೆದ್ರು ಕೂಡ ಅದು ನಮ್ಮ ಸುತ್ತಮುತ್ತನೇ ನಡೀತಿದೆಯೇನೋ ಅಂತ ಒಂದು ರೀತಿಯಲ್ಲಿ ನಮಗೆ ಭಾಸ ಆಗುತ್ತೆ. su from so ಚಿತ್ರದಲ್ಲಿ ನನಗೆ ಸಾಕಷ್ಟು ಹತ್ತಿರವಾದ ವಿಷಯ ಬೇರೆ ಯಾವುದು ಅಲ್ಲ, ಈ ರಿಲೇಟಿವಿಟಿನೇ. ಚಿತ್ರದ 95% ಸನ್ನಿವೇಶಗಳು ಕೂಡ ನಮ್ಮ ಜೀವನಕ್ಕೆ ರಿಲೇಟ್ ಆಗುವಂತಹ ರೀತಿಯಲ್ಲಿದೆ. ಅದರಲ್ಲೂ ಕೂಡ ನೀವೇನಾದ್ರೂ ಮಂಗಳೂರು ಅಥವಾ ದಕ್ಷಿಣ ಕರ್ನಾಟಕದವರಾಗಿದ್ರೆ ಅಥವಾ ದಕ್ಷಿಣ ಕನ್ನಡದವರಾಗಿದ್ರೆ ನಿಮಗಿದಂತೂ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಅಂತ ಹೇಳ್ಬೋದು. ಚಿತ್ರ ನೋಡ್ತಾ ಇದ್ರೆ ನಮ್ಮದೋ ನಿಮ್ಮದೋ ಮನೆಯಲ್ಲಿ ನಡೀತಿರುವಂತಹ ಚಿತ್ರ ಅಂತ ಅನ್ಸುತ್ತೆ. ಚಿತ್ರದಲ್ಲಿ ಬರುವಂತಹ ರವಿಯಣ್ಣ ಆಗಿರ್ಬೋದು, ಸತೀಶ್ ಆಗಿರ್ಬೋದು, ಭಾವ ಆಗಿರ್ಬೋದು, ಬೇಬಿ ಅಕ್ಕ ಆಗಿರ್ಬೋದು, ಸಂಜೀವ ಆಗಿರ್ಬೋದು, ಎಲ್ಲರೂ ಕೂಡ ನಮ್ಮ ನಿಮ್ಮ ಸಂಬಂಧಿಕರೇನೋ ಅಂತ ಅನ್ಸುವಂತ ರೀತಿಯಲ್ಲಿದೆ. ಅಷ್ಟರ ಮಟ್ಟಿಗೆ ಚಿತ್ರವನ್ನ ಪ್ರೇಕ್ಷಕರ ಮನ ಮುಟ್ಟಿಸುವಲ್ಲಿ ಯಶಸ್ವಿಯಾಗಿದೆ ಈ ಚಿತ್ರತಂಡ. ಮೂರನೇ ವಿಷಯ ಯಾವುದು ಅಂದ್ರೆ ಸಂಗೀತ. ಚಿತ್ರದ ಕುರಿತಾಗಿ ಮಾತನಾಡುವಾಗ ಹೇಳಲೇಬೇಕಾದಂಥ ವಿಷಯ ಹಿನ್ನೆಲೆ ಸಂಗೀತ. ಈ ಚಿತ್ರದ ಸಂಗೀತ ನಿರ್ದೇಶನವನ್ನ ಸುಮೇಧ್ ಕೆ ಅವರು ಮಾಡಿದ್ದಾರೆ. ತುಂಬಾ ಜನರಿಗೆ ಇವರ ಹೆಸರು ಗೊತ್ತಿರಲ್ಲ, ಆದ್ರೆ ಹಲವಾರು ಕಡೆ ಆಪಲ್ ಮ್ಯೂಸಿಕ್ ಆಗಿರ್ಬೋದು, ಸ್ಪಾಟಿಫೈ ಆಗಿರ್ಬೋದು, ಅಲ್ಲಿ ನೀವು ಸುಮೇಧ್ ಕೆ ಅಂತ ಆರ್ಟಿಸ್ಟ್ನ ಟೈಪ್ ಮಾಡಿದ್ರೆ ಆ ಅಂಡರಲ್ಲಿ ನಿಮಗೆ ಒಂದಷ್ಟು ಹಾಡುಗಳು ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ನಾನು ಆಕ್ಚುಲಿ ಈ ಚಿತ್ರ ನೋಡುವುದಕ್ಕೂ ಮುಂಚೆನೆ ಸುಮೇಧ್ ಕೆ ಅವರನ್ನ ಆಪಲ್ ಮ್ಯೂಸಿಕ್ ಅಲ್ಲಿ ಫೇವರೇಟ್ ಆರ್ಟಿಸ್ಟ್ ಅನ್ನೋ ಒಂದು ರೀತಿಯಲ್ಲಿ ಮಾರ್ಕ್ ಮಾಡಿದ್ದೆ. ಸುಮೇಧ್ ಅವರು ಈ ಚಿತ್ರದಲ್ಲಿ ತಮ್ಮ ಕಾರ್ಯವನ್ನ ಅಚ್ಚುಕಟ್ಟಾಗಿ ಮುಗಿಸಿದ್ದಾರೆ. ಚಿತ್ರದಲ್ಲಿ ಬರುವಂತಹ ಪ್ರತಿಯೊಂದು ಹಾಡುಗಳಾಗಿರ್ಬೋದು, ಹಿನ್ನೆಲೆ ಸಂಗೀತಗಳಾಗಿರ್ಬೋದು, ಕೆಲವೊಂದು ಹಾಡುಗಳಲ್ಲಿ ಅಲ್ಲಲ್ಲಿ ತುಳು ಭಾಷೆಯ ಕೆಲವು ಪದಗಳನ್ನ ಬಳಸಿದ್ದು ಗಮನ ಸೆಳೆಯುತ್ತೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ. ಈ ಚಿತ್ರ ಗೆಲ್ಲೋದಕ್ಕೆ ಬಹುದೊಡ್ಡ ಪಾಲನ್ನು ವಹಿಸಿರುವಂತಹ ಮತ್ತೊಂದು ವಿಷಯ ಯಾವುದು ಅಂದ್ರೆ ನಿರ್ದೇಶನ. ಈ ಚಿತ್ರದ ನಿರ್ದೇಶಕ JP Thuminadu ಅಭಿನಯದ ಜೊತೆಗೆ ತಮ್ಮ ನಿರ್ದೇಶನವನ್ನು ಕೂಡ ಅಚ್ಚುಕಟ್ಟಾಗಿ ಮುಗಿಸಿದ್ದಾರೆ. ಎಲ್ಲಿಯೂ ಸಹ ಚಿತ್ರ ಓವರ್ ಅಂತ ಅನ್ಸಲ್ಲ. ಚಿತ್ರಕ್ಕಾಗಿ ಬಳಸಲಾದ ಲೊಕೇಶನ್ಗಳು, ಕಲಾವಿದರು ಹಾಗೂ ಚಿತ್ರವನ್ನು ಕಟ್ಟಿಕೊಟ್ಟಿರುವಂತಹ ರೀತಿಯಲ್ಲೇ ಅವರು ಅರ್ಧಕ್ಕರ್ಧ ಗೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಕೊನೆಯದಾಗಿ ಚಿತ್ರದ ಕಲಾವಿದರ ಬಗ್ಗೆ ಮಾತಾಡಲೇಬೇಕು. ಈ ಒಂದು ಪಾಯಿಂಟ್ ಅನ್ನ ನಾನು ನಿಮ್ಗೆ ಕೊನೆಗೆ ಹೇಳೋಣ ಅಂತ ಇಟ್ಟಿದ್ದೆ. ಚಿತ್ರದಲ್ಲಿ ನಟನೆ ಮಾಡಿರುವಂತಹ ಪ್ರತಿಯೊಬ್ಬ ನಟರ ಅಭಿನಯವನ್ನ ಮೆಚ್ಚಲೇಬೇಕು. ಈ ಚಿತ್ರದುದ್ದಕ್ಕೂ ಪ್ರತಿಯೊಬ್ಬರು ಸರಿಯಾದ ಸಮಯಕ್ಕೆ ಕೊಡ್ತಿದ್ದಂತಹ ಕಾಮಿಡಿ ಟೈಮಿಂಗ್ ಇದೆಯಲ್ಲ, ಅದು ಮಾತ್ರ ಎಕ್ಸ್ಟ್ರಾಡಿನರಿ. ಹಲವಾರು ಕಡೆ ಭಾಷೆಗಳ ಸಹಾಯವಿಲ್ಲದೆ, ಪದಗಳ ಸಹಾಯವಿಲ್ಲದೇನೆ ಕಾಮಿಡಿ ಬರ್ತಾ ಇತ್ತು. ಅಂಡ್ ಅದನ್ನ ನೋಡಿದ್ರೆ ಖಂಡಿತ ನಿಮಗೆ ನಗುನು ಕೂಡ ಬರುತ್ತೆ. ಈ ಒಂದು ಚಿತ್ರದಲ್ಲಿ ಕಲಾವಿದರ ಕಾಮಿಡಿ ಟೈಮಿಂಗ್ ಈ ಚಿತ್ರವನ್ನ ಗೆಲ್ಲಿಸಿದೆ ಅಂದ್ರೆ ತಪ್ಪಾಗಲ್ಲ. ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದ್ರೆ ಮಾತ್ರ ಈ ರೀತಿಯಾದಂತಹ ಕಾಮಿಡಿ ಟೈಮಿಂಗ್ ನ ಸಾಧಿಸಲು ಸಾಧ್ಯ. ಏನೇ ಆದ್ರೂ ಒಂದು ಒಳ್ಳೆಯ ಚಿತ್ರ ಯಾವುದೇ ಹೈಪ್ ಇಲ್ಲದೆ ಸಖತ್ ಹೈಪ್ ಮಾಡ್ತಾ ಇದೆ. ಎಲ್ಲರೂ ಕೂಡ OTTಗೆ ಬರೋದಕ್ಕೆ ಕಾಯೋದಕ್ಕಿಂತ ಮುಂಚೆ ಆದಷ್ಟು ಬೇಗ ಹೋಗಿ ಚಿತ್ರವನ್ನ ನೋಡಿ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ನಲ್ಲಿ ತಿಳಿಸಿ.